ಪ್ರಶ್ನೆ ಒಂದು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಿಸಿಲು ದಾಖಲಾದ ಜಿಲ್ಲೆ ಯಾವುದು? ಉತ್ತರ ಸಿ ರಾಯಚೂರು. ಪ್ರಶ್ನೆ ಎರಡು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಉತ್ತರ ಸಿ ಆಗುಂಬೆ. ಪ್ರಶ್ನೆ ಮೂರು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬಿಣ ಉತ್ಪಾದಿಸುವ ಜಿಲ್ಲೆ ಯಾವುದು? ಉತ್ತರ ಸಿ ಬಳ್ಳಾರಿ. ಪ್ರಶ್ನೆ ನಾಲ್ಕು, ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಉತ್ತರ ಎ ತುಂಗಭದ್ರಾ ಅಣೆಕಟ್ಟು. ಪ್ರಶ್ನೆ ಐದು, ಕರ್ನಾಟಕ ರಾಜ್ಯ ಸರ್ಕಾರದ ಒಡೆತನದಲ್ಲಿರುವ ಕಂಪ್ಯೂಟರ್ ತಂತ್ರಾಂಶ ಯಾವುದು? ಉತ್ತರ ಬಿ ನುಡಿ. ಪ್ರಶ್ನೆ ಆರು, ಕರ್ನಾಟಕ ರಾಜ್ಯದ ರಾಜ್ಯ ಪ್ರಾಣಿ ಯಾವುದು? ಉತ್ತರ ಎ ಆನೆ. ಪ್ರಶ್ನೆ ಏಳು, ಕರ್ನಾಟಕ ರಾಜ್ಯದ ಲಾಂಛನ ಯಾವುದು? ಉತ್ತರ ಎ ಗಂಡಭೇರುಂಡ. ಪ್ರಶ್ನೆ ಎಂಟು, ಕರ್ನಾಟಕ ರಾಜ್ಯದ ಅತಿ ದೊಡ್ಡ ದೇವಾಲಯ ಯಾವುದು? ಉತ್ತರ ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯ. ಪ್ರಶ್ನೆ ಒಂಬತ್ತು, ಮೈಸೂರಿನಲ್ಲಿರುವ ಅರಮನೆಯ ಹೆಸರೇನು? ಉತ್ತರ ಬಿ ಅಂಬಾವಿಲಾಸ ಅರಮನೆ. ಪ್ರಶ್ನೆ ಹತ್ತು, ಸೋವಿಯತ್ ಲ್ಯಾಂಡ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡತಿ ಯಾರು? ಉತ್ತರ ಎ ಅನುಪಮ ನಿರಂಜನ. ಪ್ರಶ್ನೆ ಹನ್ನೊಂದು, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಉತ್ತರ ಬಿ ಎಂ ಗೋವಿಂದ ಪೈ. ಪ್ರಶ್ನೆ ಹನ್ನೆರಡು, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬಾಕ್ಸೈಟ್ ಅಧಿಕವಾಗಿ ದೊರೆಯುತ್ತದೆ? ಉತ್ತರ ಡಿ ಬೆಳಗಾವಿ. ಪ್ರಶ್ನೆ ಹದಿಮೂರು, ಕರ್ನಾಟಕ ರಾಜ್ಯದ ಜನರ ಪ್ರಧಾನ ವೃತ್ತಿ ಯಾವುದು?
ಉತ್ತರ ಎ ಕೃಷಿ ಅಥವಾ ವ್ಯವಸಾಯ. ಪ್ರಶ್ನೆ ಹದಿನಾಲ್ಕು, ಭಾರತದ ಇತಿಹಾಸದಲ್ಲಿ ಅಭೇದ್ಯ ಎಂದು ಕರೆಯಲ್ಪಡುವ ಕೋಟೆ ಯಾವುದು? ಉತ್ತರ ಡಿ ಚಿತ್ರದುರ್ಗ ಕೋಟೆ. ಪ್ರಶ್ನೆ ಹದಿನೈದು, ಕನ್ನಡದ ಮೊದಲ ಕವಯತ್ರಿ ಯಾರು? ಉತ್ತರ ಡಿ ಅಕ್ಕ ಮಹಾದೇವಿ. ಪ್ರಶ್ನೆ ಹದಿನಾರು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ಜಿಲ್ಲೆ ಯಾವುದು? ಉತ್ತರ ಸಿ ಉತ್ತರ ಕನ್ನಡ. ಪ್ರಶ್ನೆ ಹದಿನೇಳು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ಜಿಲ್ಲೆ ಯಾವುದು? ಉತ್ತರ ಸಿ ರಾಯಚೂರು. ಪ್ರಶ್ನೆ ಹದಿನೆಂಟು, ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿಕೊಂಡ ಕರ್ನಾಟಕದ ಜಿಲ್ಲೆ ಯಾವುದು? ಉತ್ತರ ಡಿ ವಿಜಯಪುರ. ಪ್ರಶ್ನೆ ಹತ್ತೊಂಬತ್ತು, ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು? ಉತ್ತರ ಡಿ ಬೆಂಗಳೂರು. ಪ್ರಶ್ನೆ ಇಪ್ಪತ್ತು, ಭಾರತದ ರೇಷ್ಮೆ ಸಂಶೋಧನಾ ಕೇಂದ್ರ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಡಿ ಬೆಂಗಳೂರು ನಗರ. ಪ್ರಶ್ನೆ ಇಪ್ಪತ್ತೊಂದು, ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪಿತವಾದ ಮೊದಲ ಬ್ಯಾಂಕ್ ಯಾವುದು? ಉತ್ತರ ಎ ಕೆನರಾ ಬ್ಯಾಂಕ್. ಪ್ರಶ್ನೆ ಇಪ್ಪತ್ತೆರಡು, ಕರ್ನಾಟಕದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು? ಉತ್ತರ ಬಿ ಅಜೀಂ ಪ್ರೇಮ್ಜಿ. ಪ್ರಶ್ನೆ ಇಪ್ಪತ್ತ್ಮೂರು, ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಗಿ ಬೆಳೆಯುವ ಜಿಲ್ಲೆ ಯಾವುದು? ಉತ್ತರ ಡಿ ತುಮಕೂರು. ಪ್ರಶ್ನೆ ಇಪ್ಪತ್ನಾಲ್ಕು, ಕರ್ನಾಟಕ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? ಉತ್ತರ ಎ ಎಂ ರಾಮಮೂರ್ತಿ. ಪ್ರಶ್ನೆ ಇಪ್ಪತ್ತೈದು, ಅಶ್ವಮೇಧ ಯಾಗವನ್ನು ಆಚರಿಸಿದ ಮೊದಲ ಕನ್ನಡದ ಅರಸ ಯಾರು? ಉತ್ತರ ಸಿ ಮಯೂರವರ್ಮ. ಪ್ರಶ್ನೆ ಇಪ್ಪತ್ತಾರು, ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಬಂದರು ಯಾವುದು?
ಉತ್ತರ ಬಿ ನವಮಂಗಳೂರು ಬಂದರು. ಪ್ರಶ್ನೆ ಇಪ್ಪತ್ತೇಳು, ಕರ್ನಾಟಕದ ಮೊದಲ ಮಹಿಳಾ ವಿಶ್ವವಿದ್ಯಾಲಯ ಎಲ್ಲಿ ಸ್ಥಾಪನೆಯಾಯಿತು? ಉತ್ತರ ಬಿ ವಿಜಯಪುರ. ಪ್ರಶ್ನೆ ಇಪ್ಪತ್ತೆಂಟು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರುವ ಜಿಲ್ಲೆ ಯಾವುದು? ಉತ್ತರ ಬಿ ಉತ್ತರ ಕನ್ನಡ. ಪ್ರಶ್ನೆ ಇಪ್ಪತ್ತೊಂಬತ್ತು, ಕರ್ನಾಟಕ ಹೈಕೋರ್ಟಿನ ಪ್ರಥಮ ಮಹಿಳಾ ನ್ಯಾಯಾಧೀಶರು ಯಾರು? ಉತ್ತರ ಸಿ ಮಂಜುಳಾ ಚೆಲ್ಲೂರ್. ಪ್ರಶ್ನೆ ಮೂವತ್ತು, ನವಿಲುತೀರ್ಥ ನದಿ ಯೋಜನೆ ಕರ್ನಾಟಕದ ಯಾವ ನದಿಗೆ ಸಂಬಂಧಿಸಿದೆ? ಉತ್ತರ ಎ ಮಲಪ್ರಭಾ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.